ನಿಮಗೆ ಇದೇ ಸಿನಿಮಾದ ಒಬ್ಬ ನಟನ ಮನೆ ಪಕ್ಕದಲ್ಲಿ ನನ್ನ ಮನೆ. ಆ ನಟನ ಹುಟ್ಟುಹಬ್ಬಕ್ಕೆ ಭಾರಿದೊಂದು ಪಟಾಕಿ ಸಿಡಿಸಿ ನನ್ನ ಶರಣ ಶಕ್ತಿ ಹೋಗ್ಬಿಡ್ತು. ಹೀಗಾಗಿ ನನಗೆ ಮೊದಲಿನ ಹಾಗೆ ಎಲ್ಲರೊಡನೆ ನೇರವಾಗಿ ಮಾತಾಡೋದು ಹೋಗ್ಬಿಟ್ಟಿದೆ. ಇವರು ಈ ನಿರ್ದೇಶಕರಾಗಲಿ ನಿರ್ಮಾಪಕರಾಗಲಿ ಯಾರೂ ನನಗೆ ಹೆಚ್ಚಿನ ಪರಿಚಯ ಇಲ್ಲ. ಅದರ ದೂರವಾಣಿಯಲ್ಲಿ ಹೇಳಿದರು, ಇದು ಬಸವಣ್ಣನ ಕುರಿತಂಥದ್ದು ಅಂದಾಗ ಸಹಜವಾದಂತಹ ಆಸಕ್ತಿ. ಇವತ್ತು ಅದರ ಚಿತ್ರ ನಾನು ಪೂರ್ತಿ ನೋಡಿಲ್ಲ, ಕೊನೆಯಲ್ಲಿ ಬಂದೆ. ಹಾಡನ್ನ ಹಾಕಿದ್ದಾರೆ ಮತ್ತು ಅದು ಭಾರಿ ಶಬ್ದದಿಂದಾಗಿ ಏನಂತ ಅದು ಕೂಡ ನನಗೆ ಕೇಳಲಿಲ್ಲ. ನಾನು ನಿಧಾನವಾಗಿ ನೋಡಬೇಕಾಗ್ತದೆ. ಏನೇ ಇರಲಿ, ಶ್ರಮ ಪಟ್ಟಿದ್ದಾರೆ ಅನ್ನೋದಂತೂ, ಸಾಹಸ ಮಾಡಿದ್ದಾರೆ ಅನ್ನೋದು ಆ ದೃಶ್ಯಗಳಿಂದ ಆ ಕಾಸ್ಟ್ಯೂಮ್ಸ್ ಬಗ್ಗೆ ಭಾಳ ಖರ್ಚು ಮಾಡಿರೋಂಗೆ ಕಾಣಿಸ್ತದೆ. ಆದರೆ ಉತ್ತರ ಕರ್ನಾಟಕದ ಸಂಸ್ಕೃತಿಯನ್ನು ಅದರಲ್ಲಿ ಪಾಲಿಸಿದ್ದಾರೆ, ಅದು ಬಹಳ ಮುಖ್ಯವಾದಂಥದ್ದು. ಏನೇ ಇರಲಿ, ಇವತ್ತು ಬಸವಣ್ಣನನ್ನು ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ನಮ್ಮ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿರೋ ಸಂದರ್ಭದಲ್ಲೇ ಈ ಚಿತ್ರ ತಯಾರು ಮಾಡಿರೋದು ತುಂಬ ಸೂಕ್ತವಾಗಿದೆ. ಇದು ಚಿತ್ರವನ್ನು ಒಬ್ಬೊಬ್ಬರು ಒಂದೊಂದು ದೃಷ್ಟಿಯಿಂದ ಬಸವಣ್ಣನನ್ನು ನೋಡಿರಬಹುದು. ಆದರೆ ಇವರು ಹೇಗೆ ಬಸವಣ್ಣನನ್ನು ಜನಗಳ ಮುಂದೆ ಇಟ್ಟಿದ್ದಾರೆ ಅನ್ನೋದನ್ನು ಕೂಡ ನಿರ್ದೇಶಕರು ತಮ್ಮ ಮಾತುಗಳಲ್ಲಿ ಹೇಳಿದ್ದಾರೆ. ಬಸವಣ್ಣ ಯಾಕೆ ಪ್ರಸ್ತುತ ಅನ್ನೋದನ್ನು ಈ ಚಿತ್ರದಲ್ಲಿ ಅವರು ಸರಿಯಾಗಿ ನಿರೂಪಣೆ ಮಾಡಿದ್ದಾರೆ ಅಂತ ನಾನು ನಿರೀಕ್ಷೆ ಮಾಡಿದ್ದೇನೆ. ಆ ದೃಷ್ಟಿಯಿಂದ ಇದನ್ನು ಜನ ಸ್ವಾಗತಿಸಲಿ, ಅವರ ಪ್ರಯತ್ನ ಒಳ್ಳೆಯ ಫಲ ನೀಡಲಿ, ಅವರು ಯಶಸ್ವಿಯಾಗಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. ಚಿತ್ರವನ್ನು ಪೂರ್ತಿ ನೋಡಿದಾಗ ನಾನು ಏನು ಅಭಿಪ್ರಾಯ ಕೊಡಬೇಕು ಅದನ್ನು ನಾನು ಕೊಡ್ತೇನೆ. ಇನ್ನು ಅನುಭವ ಮಂಟಪ ಅಂತ ಪ್ರಸ್ತಾಪ ಮಾಡಿದರು. ನಾನು ಅದರ ಸಮಿತಿಯ ಅಧ್ಯಕ್ಷನಾಗಿರೋದ್ರಿಂದ ನನಗೆ ಅದು ಒಂದು ಸಂತೋಷ. 12ನೇ ಶತಮಾನದಲ್ಲಿ ಅವರ ಸಮಕಾಲೀನ ಸಮಸ್ಯೆಗಳನ್ನು ಕುರಿತು ತಾತ್ವಿಕ ಮತ್ತು ಸಾಮಾಜಿಕ ಎಲ್ಲ ಸಮಸ್ಯೆಗಳನ್ನು ಕುರಿತು ಅನುಭವ ಮಂಟಪದಲ್ಲಿ ಚರ್ಚೆ ಆಗ್ತಾಯಿತ್ತು. ಎಲ್ಲ ವರ್ಗದ ಜನಗಳು ಕೂಡ ಅಲ್ಲಿ ಪಾಲ್ಗೊಳ್ತಾ ಇದ್ದರು ಅನ್ನುವಂಥದ್ದು. ಅಂಥದ್ದೇ ಒಂದು ಇವತ್ತಿನ ಪರಿಸ್ಥಿತಿ, ಇವತ್ತಿನ ರಾಜಕೀಯ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಧಾರ್ಮಿಕ, ಸಾಂಸ್ಕೃತಿಕವೂ ಸೇರಿದ ಹಾಗೆ ನಾವೆಂತೆಂಥ ಸವಾಲುಗಳನ್ನು ಎದುರಿಸ್ತಾ ಇದ್ದೇವೆ ಅನ್ನೋದರ ಬಗ್ಗೆ ಇವತ್ತಿನ ಜನ ವಿಚಾರವಂತರು ಕುರಿತು ಚರ್ಚೆ ಮಾಡಿ ಆಡಳಿತ ಮಾಡೋರಿಗೆ, ನೀತಿ ನಿರೂಪಕರಿಗೆ ಮಾರ್ಗದರ್ಶನ ಮಾಡೋಂಗಾಗಬೇಕು ಅಂಥೇಳಿ ಒಂದು ನೂತನ ಅನುಭವ ಮಂಟಪ ನಿರ್ಮಾಣ ಆಗಬೇಕು ಅಂಥೇಳಿ ಅದನ್ನು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಗಂಭೀರವಾಗಿ ತೆಗೆದುಕೊಂಡು ಆ ತೀರ್ಮಾನಕ್ಕೆ ಬಂದರು. ಅದನ್ನು ಈಗ ಸುಮಾರು 600 ಕೋಟಿ ರೂಪಾಯಿಗಳಲ್ಲಿ ನೂತನ ಮಾದರಿ ಅನುಭವ ಮಂಟಪ ಬಸವ ಕಲ್ಯಾಣದಲ್ಲಿ ನಿರ್ಮಾಣ ಆಗ್ತಾ ಇದೆ. ಇನ್ನೊಂದು 2 ವರ್ಷದಲ್ಲಿ ಮುಗಿಯಬಹುದು ಅಂತ ನಾವು ನಿರೀಕ್ಷೆ ಮಾಡಿದ್ದೀವಿ. ಇದೆಲ್ಲ ಒಳ್ಳೆಯ ಲಕ್ಷಣಗಳು. ಇವತ್ತು ಬಸವಣ್ಣನ ವಿಚಾರಧಾರೆ ಸಾರ್ವಕಾಲಿಕ ಅಂತ ಸ್ವಾಮೀಜಿ ಹೇಳಿದ, ಸಾರ್ವಕಾಲಿಕವಾದನ್ನು ಕಾರಣಕ್ಕಾಗಿ ಇವತ್ತು ಎಲ್ಲರೂ ಕೂಡ ಬಸವಣ್ಣನ ನಾಯಕ, ಕಲ್ಚರಲ್ ಲೀಡರ್, ಸಾಂಸ್ಕೃತಿಕ ನಾಯಕ ಅಂತ ಒಪ್ಕೊಂಡಿದ್ದಾರೆ. ವಿಶ್ವದ ಅನೇಕ ವಿದ್ವಾಂಸರು ಹೇಳಿದ್ದಾರೆ, ಅನುಭವ ಮಂಟಪವನ್ನು ಪ್ರಪಂಚದ ಮೊಟ್ಟ ಮೊದಲನೆಯ ಧಾರ್ಮಿಕ ಸಂಸತ್ತು ಅಂತ ಹೇಳಿದ್ದಾರೆ. ಅದು ರಿಲಿಜಿಯಸ್ ಪಾರ್ಲಿಮೆಂಟ್ ಅಂತ ಹೇಳಿದ್ದಾರೆ ಅದನ್ನು. ಆ ದೃಷ್ಟಿಯಿಂದ ಈ ಹೊತ್ತು ಇವತ್ತಿನ ಪರಿಸರದಲ್ಲಿ ಅದನ್ನು ನಾವು ವಿಚಾರ ಮಾಡುವಂಥ ಒಂದು ಅವಕಾಶ ಈ ಚಿತ್ರದ ಮೂಲಕ ಆಗಿದೆ ಅಂತ ನಾನು ನಿರೀಕ್ಷೆ ಮಾಡಿದ್ದೇನೆ. ಒಳ್ಳೆಯದಾಗಲಿ ನಿಮಗೆಲ್ಲ, ನಿರ್ದೇಶಕರಿಗೆ, ಸಂಗೀತಗಾರರಿಗೆ, ನಿರ್ಮಾಪಕರಿಗೆ ಒಳ್ಳೆಯದಾಗಲಿ.
Karunada Jana YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.